ಪರಿಶಿಷ್ಟರ ಮತ್ತು ದಲಿತರ ಅನುದಾನವನ್ನು ಕಾಂಗ್ರೆಸ್ ಸರ್ಕಾರ ದುರ್ಬಳಕೆ ಮಾಡಿಕೊಂಡಿದೆ ಎಂದು ಆರೋಪಿಸಿ ಬಿಜೆಪಿ ಜಿಲ್ಲಾ ಎಸ್ಸಿ ಮತ್ತು ಎಸ್ಟಿ ಘಟಕದಿಂದ ನಗರ ಅಂಚೆ ವೃತ್ತದ ಬಳಿ ಪ್ರತಿಭಟನೆ ನಡೆಸಿ ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಪ್ರತಿಭಟನೆಯಲ್ಲಿ ಪಾಲ್ಗೊಂಡ ಮಾಜಿ ಶಾಸಕ ಸುನಿಲ್ ಹೆಗಡೆ ಮಾತನಾಡಿ, ದಲಿತರು ಮತ್ತು ಪರಿಶಿಷ್ಟರಿಗೆ ಮೀಸಲಿಟ್ಟ ಹನ್ನೊಂದು ಸಾವಿರ ಕೋಟಿ ರೂಪಾಯಿ ಅನುದಾನವನ್ನು ಅಲ್ಪಸಂಖ್ಯಾತರ ಓಲೈಕೆಗೆ ಬಳಕೆ ಮಾಡಿಕೊಳ್ಳುತ್ತಿದೆ. ಅಂದಿನ ಕಾಂಗ್ರೆಸ್ ಪ್ರಧಾನಿ ದಿವಂಗತ ಜವಾಹರ್ಲಾಲ್ ನೆಹರು ದಲಿತರಿಗೆ ಮತ್ತು ಪರಿಶಿಷ್ಟ ವರ್ಗದವರಿಗೆ ಮೀಸಲಾತಿ ನೀಡಿದಾಗ ವಿರೋಧ ಮಾಡಿದ್ದರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಕೇವಲವಾಗಿ ಕಾಂಗ್ರೆಸ್ ಸರ್ಕಾರ ನಡೆಸಿಕೊಂಡು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಲು ಅವಕಾಶ ನೀಡಿರಲಿಲ್ಲ. ಈಗ ದಲಿತರ ಮತ್ತು ಪರಿಶಿಷ್ಟ ವರ್ಗದವರ ಹಣವನ್ನು ಅಲ್ಪಸಂಖ್ಯಾತರಿಗೆ ನೀಡಲು ಹೊರಟಿದೆ. ಇದನ್ನು ನಾವೆಲ್ಲರೂ ವಿರೋಧಿಸಬೇಕಿದೆ ಎಂದರು.
ಪ್ರಮೋಷನ್ದಲ್ಲಿ ಕೊಡಬಾರ್ದು, ಇದು ತಪ್ಪಾಗ್ತದಂತೇಳಿ ಆ ಸಂದರ್ಭದಲ್ಲಿ ಅವತ್ತಿನ ಕಾಂಗ್ರೆಸ್ಸಿನ ನಾಯಕರಾದ ಮಹಾ ದಿವಂಗತ ಜವಾಹರ್ಲಾಲ್ ನೆಹರು ಅವರು ಬರ್ದಿದ್ರು. ಏನ್ ತೋರಿಸ್ಕೊಡ್ತದೆ ಅಂತ ಹೇಳಿದ್ರೆ, ಕಾಂಗ್ರೆಸ್ನವರು ಅಹಿಂದ ಅನ್ನುವಂಥ ಯೋಜನೆಯ ಮೂಲಕ ಜನರನ್ನ ದಿಕ್ತಪ್ಪಿಸಿ ಭಾರತ ದೇಶದ ಸನಾತನ ಸಂಸ್ಕೃತಿಯ ಹಿಂದೂ ಧರ್ಮವನ್ನ ಒಡೆದು ಬೇರೆ ಬೇರೆ ಮಾಡಿ ಅವರಿಗೆ ಬೇಕಾದಂತ ಅಲ್ಪಸಂಖ್ಯಾತರಿಗೆ ತಲೆ ಮೇಲೆ ಕೂಡಿಸಿಕೊಂಡು ಅವರಿಗೆಲ್ಲ ಸವಲತ್ತುಗಳನ್ನು ಕೊಟ್ಟು ಇಡೀ ಭಾರತ ದೇಶವನ್ನ ಅವರಿಗೆ ಅನುಭವಿಸ್ಲಿಕ್ಕೆ ಕೊಟ್ಟಂತ ಉದಾಹರಣೆಗಳಿವೆ. ಸಿದ್ದರಾಮಯ್ಯನವರ ಸರ್ಕಾರ ಒಂದ್ ಕಡೆ ಹೇಳ್ತದೆ ಅಲ್ಪಸಂಖ್ಯಾತರ ಅಭಿವೃದ್ಧಿಗೆ ಹತ್ತು ಸಾವಿರ ಕೋಟಿ ಕೊಡ್ತೇವೆ ಅಂತ ಹೇಳಿ. ಯಾವ ಅಹಿಂದ ಮತಗಳ ಮೇಲೆ ಸಿದ್ದರಾಮಯ್ಯನವರು ರಾಜಕಾರಣ ಮಾಡ್ತಾ ಇದ್ದಾರೆ, ಅಲ್ಲಿ ಅ ಅಷ್ಟೇ ಇಟ್ಕೊಂಡು ಹಿಂದ್ ಮತ್ತು ದ ಎರಡೂ ಬಿಟ್ಬಿಟ್ಟಿದ್ದಾರೆ. ಹಿಂದುಳಿದ ವರ್ಗದವ್ರಿಗೂ ಏನು ಕಲ್ಯಾಣ ಕಾರ್ಯಕ್ರಮಗಳಿಲ್ಲ, ದಲಿತ ವರ್ಗಕ್ಕೂ ಏನು ಕಲ್ಯಾಣ ಕಾರ್ಯಕ್ರಮಗಳಿಲ್ಲ. ಕೇವಲ ಅಲ್ಪಸಂಖ್ಯಾತರ ಓಲೈಕೆ ಮಾಡ್ತಾ ಅವರಿಗಾಗಿ ಬೇರೆ ಬೇರೆ ಬಾಬಿನಲ್ಲಿ ಇಟ್ಟಂತ ದುಡ್ಡುಗಳನ್ನ ಬಳಸುತ್ತಾ ಹೋಗುವಂತ ಕೆಲಸವನ್ನು ಅಷ್ಟೇ ಸಿದ್ದರಾಮಯ್ಯನವರು ಮಾಡಿದ್ದಾರೆ. ತೋರಿಕೆಗಾಗಿ ದಲಿತರ ಪರವಾಗಿ ನಾವಿದ್ದೇವೆ, ದಲಿತರಿಗಾಗಿ ನಾವಿದ್ದೇವೆ ಅಂತ ಹೇಳ್ತಾರೆ. ಯಾವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ದಲಿತರ ಉದ್ಧಾರಕ್ಕಾಗಿ ಏನು ಹೋರಾಟ ಮಾಡಿದ್ರು, ಇವತ್ತು ಮೀಸಲಾತಿ ಕಲ್ಪನೆಯಲ್ಲಿ ಸಂವಿಧಾನದಲ್ಲಿ ಅವಕಾಶಗಳನ್ನ ಸಮಾನತೆಯನ್ನು ಕೊಡುವ ಮೂಲಕ ಎಲ್ಲರೂ ಸಮಾನರಾಗಿ ಹೋಗ್ಬೇಕಂತ ಹೇಳಿದ್ರು. ಅದೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜೀವಂತವಾಗಿದ್ದಾಗ ಚುನಾವಣೆಗೆ ನಿಲ್ಲಿಕ್ಕೆ ಟಿಕೆಟ್ ಕೊಡದೆ ಅವರು ಚುನಾವಣೆಯಲ್ಲಿ ನಿಂತಾಗ ಚುನಾವಣೆಯನ್ನ ಸೋಲಿಸಿದಂತದ್ದು ಏನಾದ್ರು ಇದ್ರೆ ಅದೇ ಇದೇ ಸಿದ್ದರಾಮಯ್ಯನವರ ಕಾಂಗ್ರೆಸ್ ಪಕ್ಷ. ಇವರ ನಾಯಕರ ಅವರನ್ನ ಸೋಲಿಸುವಂತ ಕೆಲಸ ಮಾಡಿದ್ರು. ಇದೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸತ್ತಾಗ ಅವರನ್ನ ದಿಲ್ಲಿಯಲ್ಲಿ ಗೌರವಯುತವಾಗಿ ಮಣ್ಣು ಮಾಡ್ಲಿಕ್ಕೂ ಕೊಡ್ಲಿಲ್ಲ.
ಅಲ್ಪಸಂಖ್ಯಾತರ ಕಲ್ಯಾಣಕ್ಕೆ ಹತ್ತು ಸಾವಿರ ಕೋಟಿ ಅನುದಾನ ಮೀಸಲಿಡುತ್ತೇವೆ ಎಂದು ಹೇಳಿ ಭಾರತದ ಸನಾತನ ಹಿಂದೂ ಸಂಸ್ಕೃತಿಯನ್ನು ಒಡೆಯುವ ಕೆಲಸ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಮಾಡುತ್ತಿದೆ. ನಾವು ದಲಿತರ ಪರವಾಗಿದ್ದೇವೆ ಎಂದು ತೋರಿಕೆಗಾಗಿ ಹೇಳುತ್ತಾರೆಯೇ ಹೊರತು ನಿಜವಾಗಿಯೂ ದಲಿತರ ಅಭಿವೃದ್ಧಿ ಮಾಡುತ್ತಿಲ್ಲ. ಕಾಂಗ್ರೆಸ್ ಸರ್ಕಾರ ನಿಲುವನ್ನು ಬಿಜೆಪಿ ಖಂಡಿಸುತ್ತದೆ ಎಂದು ಹೇಳಿದರು. ಪ್ರತಿಭಟನೆಯಲ್ಲಿ ಎಸ್ಸಿ ಮೋರ್ಚಾ ಅಧ್ಯಕ್ಷ ನಂದನ್ ಬೋರ್ಕರ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಗುರುಪ್ರಸಾದ್ ಹೆಗಡೆ, ಪ್ರಶಾಂತ್ ನಾಯ್ಕ್ ಕುಮಟಾ, ಶಿರಸಿ ಗ್ರಾಮೀಣ ಮಂಡಲದ ಅಧ್ಯಕ್ಷೆ ಉಷಾ ಹೆಗಡೆ, ನಗರಸಭೆ ಸದಸ್ಯರಾದ ಗಣಪತಿ ನಾಯ್ಕ್, ವೀಣಾ ಶೆಟ್ಟಿ ಮುಂತಾದವರು ಇದ್ದರು.
ಇದರ ಮೂಲಕ ನಾವು ಕೂಡ ತಿಳ್ಕೊಳ್ಳುವಂತ ಪ್ರಯತ್ನವನ್ನು ಮಾಡಿದ್ದೇವೆ. ಇದನ್ನು ಇನ್ನಷ್ಟು ಹೆಚ್ಚು ಜನರಿಗೆ ಅರ್ಥವನ್ನು ಮಾಡಿಸಬೇಕು. ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ಇರ್ತಕ್ಕಂಥ ದಲಿತರ ಏನು ಮನಸ್ಸಿಗೆ ಈ ವಿಷಯ ಮುಟ್ಟುವಂತೆ ನಾವು ತಿಳಿಸಬೇಕಾಗಿದೆ. ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಜನ ಜಾಗೃತಿ ಆಗ್ಬೇಕಾಗಿದೆ. ಅದಕ್ಕೋಸ್ಕರ ನಾವು ಹೋರಾಟವನ್ನು ಕೈಗೆತ್ತಿಕೊಂಡಿದ್ದಾರೆ. ಇನ್ನು ಅನೇಕ ಮಹನೀಯರು ನಮ್ಮಲ್ಲಿ ಮಾತಾಡ್ಲಿಕ್ಕಿದ್ದಾರೆ. ನಾನು ಈ ಸಂದರ್ಭದಲ್ಲಿ ಈ ದಲಿತ ವಿರೋಧಿ ಸರ್ಕಾರಕ್ಕೆ ಧಿಕ್ಕಾರವನ್ನು ಹೇಳ್ತಾ, ಈ ಸಿದ್ದರಾಮಯ್ಯನವರ ಸೊಗಲಾಡಿತನವನ್ನು ನಿಮ್ಮೆದುರುಗಡೆ ಪ್ರಸ್ತುತಪಡಿಸ್ತಾ ನಾನು ಪ್ರಾಸ್ತಾವಿಕ ನುಡಿಗೆ ವಂದನೆಯನ್ನು ನೀಡ್ತೇನೆ.
ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಡಿ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಿಂದ ಶಿರಸಿ ಸಿದ್ದಾಪುರ ವಿಧಾನಸಭಾ ಕ್ಷೇತ್ರದ ಸಮುದಾಯ ಭವನಗಳ ನಿರ್ಮಾಣ ಕಾಮಗಾರಿಗಳಿಗೆ ಐದು ಪಾಯಿಂಟ್ ಐವತ್ತು ಕೋಟಿ ಅನುದಾನ ಮಂಜೂರಿ ಮಾಡಲಾಗಿದೆ ಎಂದು ಶಾಸಕರ ಕಾರ್ಯಾಲಯವು ತಿಳಿಸಿದೆ. ಶಾಸಕ ಭೀಮಣ್ಣ ನಾಯ್ಕ್ ವಿಶೇಷ ಪ್ರಯತ್ನದಿಂದ ಶಿರಸಿ ಹಾಗೂ ಸಿದ್ದಾಪುರ ತಾಲೂಕಿನ ವಿವಿಧ ಸಮುದಾಯಗಳ ಭವನ ನಿರ್ಮಾಣಕ್ಕೆ ಐದು ಪಾಯಿಂಟ್ ಐವತ್ತು ಕೋಟಿ ಅನುದಾನ ಮಂಜೂರಾಗಿದೆ. ಸಿದ್ದಾಪುರ ತಾಲೂಕಿನ ಅತ್ತಿಸವಲು ಸಮುದಾಯ ಭವನಕ್ಕೆ ಇಪ್ಪತ್ತು ಲಕ್ಷ, ಹೆಗ್ಗನೂರು ಹಂದಕುಳಿ ಸಭಾಭವನಕ್ಕೆ ಇಪ್ಪತ್ತು ಲಕ್ಷ, ನೆಡಕಾರಮನೆ ಸಮುದಾಯ ಭವನ ಮುಂದುವರೆದ ಕಾಮಗಾರಿಗೆ ಹದಿನೈದು ಲಕ್ಷ, ನೇಕರ್ಗೋಡು ಸಮುದಾಯ ಭವನ ಮುಂದುವರೆದ ಕಾಮಗಾರಿಗೆ ಹದಿನೈದು ಲಕ್ಷ, ಹಕ್ಕಳ್ಳಿ ಹೊಸ ಸಮುದಾಯ ಭವನಕ್ಕೆ ಹದಿನೈದು ಲಕ್ಷ, ಕುಳ್ಳೆ ದೇವಸ್ಥಾನ ಸಮೀಪದ ಸಮುದಾಯ ಭವನಕ್ಕೆ ಇಪ್ಪತ್ತು ಲಕ್ಷ, ಕರ್ಲಮನೆ ಹತ್ತಿರ ಸಭಾಭವನ ನಿರ್ಮಾಣ ಇಪ್ಪತ್ತು ಲಕ್ಷ, ಮನ್ಮನೆ ಗ್ರಾಮದ ಈಶ್ವರ ದೇವಸ್ಥಾನದ ಸಮುದಾಯ ಭವನ ನಿರ್ಮಾಣಕ್ಕೆ ಇಪ್ಪತ್ತು ಲಕ್ಷ, ಐಸೂರು ಗೌರಿಶಂಕರ ದೇವಸ್ಥಾನ ಸಭಾಭವನ ನಿರ್ಮಾಣಕ್ಕೆ ಇಪ್ಪತ್ತು ಲಕ್ಷ, ಮುಂಡಿಗೆ ತಗ್ಗು ಸಮುದಾಯ ಭವನಕ್ಕೆ ಹದಿನೈದು ಲಕ್ಷ, ಹಲಗಡಿಕೊಪ್ಪ ಸಭಾಭವನಕ್ಕೆ ಹದಿನೈದು ಲಕ್ಷ, ಐಗೋಡು ದುರ್ಗಾಂಬಿಕಾ ದೇವಾಲಯ ಸಭಾಭವನಕ್ಕೆ ಇಪ್ಪತ್ತು ಲಕ್ಷ, ಇಟಗಿ ಮಾರಿಕಾಂಬ ದೇವಸ್ಥಾನದ ಹಿಂಬದಿ ಸಭಾಭವನ ನಿರ್ಮಾಣಕ್ಕೆ ಇಪ್ಪತ್ತು ಲಕ್ಷ, ಬಿಕ್ಕಳಿಸಿ ಸಭಾಭವನಕ್ಕೆ ಇಪ್ಪತ್ತೈದು ಲಕ್ಷ, ಹಲಗೇರಿ ಈಶ್ವರ ದೇವಾಲಯದ ಹತ್ತಿರದ ಸಭಾಭವನಕ್ಕೆ ಹದಿನೈದು ಲಕ್ಷ, ಬಾಳೂರು ದೇವಸ್ಥಾನ ಹತ್ತಿರದ ಸಮುದಾಯ ಭವನಕ್ಕೆ ಹದಿನೈದು ಲಕ್ಷ, ಕಬ್ಗಾರ್ ಸಮುದಾಯ ಭವನಕ್ಕೆ ಹದಿನೈದು ಲಕ್ಷ, ಮಲ್ಲಳ್ಳಿ ಸಮುದಾಯ ಭವನಕ್ಕೆ ಹದಿನೈದು ಲಕ್ಷ, ಕಲ್ಲೆಮಕ್ಕಿ ಈಶ್ವರ ದೇವಸ್ಥಾನ ಹತ್ತಿರದ ಸಮುದಾಯ ಭವನಕ್ಕೆ ಹದಿನೈದು ಲಕ್ಷ, ಬಾಳೇಸರ ಬಸ್ ನಿಲ್ದಾಣದ ಪಕ್ಕ ಗಣೇಶೋತ್ಸವ ಸಮುದಾಯ ಭವನಕ್ಕೆ ಹತ್ತು ಲಕ್ಷ, ಶಿರಸಿ ನಗರದ ಇಂದಿರಾನಗರದಲ್ಲಿರುವ ನಾಮಧಾರಿ ಸಮುದಾಯ ಭವನ ನಿರ್ಮಾಣಕ್ಕೆ ಎಪ್ಪತ್ತೈದು ಲಕ್ಷ, ಅಯ್ಯಪ್ಪ ಸ್ವಾಮಿ ಸಮುದಾಯ ಭವನಕ್ಕೆ ಇಪ್ಪತ್ತೈದು ಲಕ್ಷ, ಶಿರಸಿ ನಗರದ ಸೇವಾದಳ ಕಾರ್ಯಾಲಯ ಕಟ್ಟಡಕ್ಕೆ ಐವತ್ತು ಲಕ್ಷ, ಮಾರಿಕಾಂಬ ದೇವಾಲಯದ ಹತ್ತಿರದ ಸಮುದಾಯ ಭವನಕ್ಕೆ ಐದು ಲಕ್ಷ, ಚಿಂಚಳಿಕೆ ಸಮುದಾಯ ಭವನಕ್ಕೆ ಹತ್ತು ಲಕ್ಷ, ತೆರಕನಹಳ್ಳಿ ಸಮುದಾಯ ಭವನದ ಮೇಲ್ಛಾವಣಿ ಮುಂದುವರೆದ ಕಾಮಗಾರಿಗೆ ಹತ್ತು ಲಕ್ಷ, ಬಾಲಾಜಿ ಅಯ್ಯಪ್ಪಸ್ವಾಮಿ ಸಮುದಾಯದ ಭವನ ಮುಂದುವರೆದ ಕಾಮಗಾರಿಗೆ ಐದು ಲಕ್ಷ ಹಾಗೂ ವಾನಳ್ಳಿ ಅರೇಕಟ್ಟ ಗಣೇಶೋತ್ಸವ ಸಭಾಭವನ ನಿರ್ಮಾಣಕ್ಕೆ ಐದು ಲಕ್ಷ ಸೇರಿ ಐದು ಪಾಯಿಂಟ್ ಐವತ್ತು ಕೋಟಿ ಅನುದಾನ ಮಂಜೂರಿ ಮಾಡಲಾಗಿದ್ದು, ಅನುದಾನ ಮಂಜೂರಿ ಮಾಡಲು ನಿರ್ದೇಶನ ನೀಡಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಸಚಿವ ಶಿವರಾಜ್ ತಂಗಡಗಿ ಹಾಗೂ ಸಹಕಾರ ನೀಡಿದ ಎಲ್ಲರಿಗೂ ಕ್ಷೇತ್ರದ ಶಾಸಕ ಭೀಮಣ್ಣ ನಾಯ್ಕರವರು ಧನ್ಯವಾದ ಸಲ್ಲಿಸಿದ್ದಾರೆ.